ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಟಾನ್ಸಿಲ್ಸ್ ಅಂದರೆ ಗಂಟಲ ಕಿರುನಾಲಿಗೆಯ ಅಕ್ಕಪಕ್ಕದ ಬದಿಯಲ್ಲಿ ಇರ್ತಕ್ಕಂಥ ಚೆಂಡಿನ ಆಕಾರದಲ್ಲಿ ಇರ್ತಕ್ಕಂಥ ಒಂದು ಮೃದುವಾದ ಗ್ರಂಥಿ ಅಂತ ಕರಿಬೋದು. ಈ ಗ್ರಂಥಿಗಳಿಗೆ ಬ್ಯಾಕ್ಟೀರಿಯಾ ಅಥವಾ ವೈರಸ್ ತಗಲಿದ್ರೆ ಈ ಸಮಸ್ಯೆ ಯಾವ ಬ್ಯಾಕ್ಟೀರಿಯಾದಿಂದ ಬರ್ತದೆ ಅಂತ, ಈ ಸೋಂಕು ತಗಲೋದಕ್ಕೆ ಮುಖ್ಯ ಮತ್ತು ಪ್ರಮುಖವಾದ ಬ್ಯಾಕ್ಟೀರಿಯಾಗಳು ವೈರಸ್ ಯಾವುದು ಅಂತ ಅಂದರೆ ಅಡಿನೋ ವೈರಸ್, ಇ ಬಿ ವೈರಸ್, ಇವು ಒಂದು ಪ್ರಮುಖ ಕಾರಣವಾಗಿ ಆಗಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಆಗಿರ್ತದೆ. ಇದರಿಂದ ಏನೇನು ಸಮಸ್ಯೆ ಬರ್ತದೆ ಅಂತ ಅಂದರೆ ಊಟ ನುಂಗೋದಕ್ಕಾಗಲ್ಲ, ಗಂಟ್ಲು ನೋವು ಬರ್ತದೆ, ಗಂಟ್ಲು ಊದ್ಕೊಂಡಂಗಾಗುತ್ತೆ, ಮತ್ತು ಈ ಏನಾಗುತ್ತೆ ಗಂಟಲ ಮೇಲ್ಭಾಗ ಗಂಟಲ ಮೇಲ್ಭಾಗ ಊದ್ಕೊಂಡಂಗೆ ಆಗ್ತಕ್ಕಂಥ ಒಂದು ಸಮಸ್ಯೆ ಬರುತ್ತೆ. ಇದನ್ನು ಯಾವ ರೀತಿ ನಾವು ಸರಿ ಮಾಡ್ಕೋಬೋದು ಈ ಸಮಸ್ಯೆಯನ್ನು, ಇದಕ್ಕೆ ಯಾವ ಮನೆಮದ್ದನ್ನು ಬಳಸಿದ್ರೆ ಸರಿ ಹೋಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ಮಾಡಬೇಕಾಗಿರೋದು ಇಷ್ಟೇ. ಹುಣಸೆ ಬೀಜ ಹುಣಸೆ ಬೀಜವನ್ನು ಏನು ಮಾಡ್ಬೇಕಂತಂದರೆ ಚೆನ್ನಾಗಿ ಶುದ್ಧವಾಗಿ ಕಲ್ಲನ್ನು ತೊಳೆದು ಆ ಕಲ್ಲಿನ ಮೇಲೆ ತೇಯ್ಬೇಕು ಹುಣಸೆ ಬೀಜವನ್ನು. ಆ ಹುಣಸೆ ಬೀಜವನ್ನು ಕಲ್ಲಿನ ಮೇಲೆ ತೇಯ್ದು ಅದರ ಗಂಧವನ್ನು ಏನು ಮಾಡ್ಬೇಕಂತಂದರೆ ಒಂದು ಹತ್ತಿ ಒಂದು ಹತ್ತಿಯನ್ನು ಒಂದು ಕಡ್ಡಿಯನ್ನು ತೆಗೆದುಕೊಂಡು ಕಡ್ಡಿಗೆ ಹತ್ತಿಯನ್ನು ಸುತ್ತಬೇಕು. ಸಂಪೂರ್ಣವಾಗಿ ಅದರ ಮೊನಚಾದ ಭಾಗ, ಚೂಪಾದ ಭಾಗವನ್ನು ಸರಿ ಮಾಡಿ ಅದಕ್ಕೆ ಹತ್ತಿಯನ್ನು ಸುತ್ತಬೇಕು. ಆ ಗಂಧವನ್ನು ನಾವು ಹುಣಸೆ ಬೀಜವೇನೋ ಏನೋ ತೇಯ್ದಿರ್ತೀವಿ, ಆ ಒಂದು ಗಂಧವನ್ನು ತೆಗೆದುಕೊಂಡು ಏನು ಮಾಡಬೇಕಂದ್ರೆ ಆ ಒಂದು ಆ ಸೋಂಕು ತಗಲಿರ್ತಕ್ಕಂಥ ಆ ಭಾಗಕ್ಕೆ ಹಚ್ತಾ ಬರಬೇಕು. ಆ ಭಾಗಕ್ಕೆ ಹಚ್ತಾ ಬಂದರೆ ಒಂದು ಎರಡು ಮೂರು ದಿನಗಳಲ್ಲೇ ಈ ಒಂದು ಸಮಸ್ಯೆ ಸಂಪೂರ್ಣವಾಗಿ ಶಮನವಾಗ್ತದೆ. ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ ನಾನು ಕೊಡ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ಲು ನಿಮಗೆ ಈ ಚಾನಲ್ನಲ್ಲಿ ಬರ್ತಕ್ಕಂಥ ಎಲ್ಲ ವಿಷಯಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರಿಗೂ ತಿಳಿಸ್ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಲೈಕ್ ಮಾಡಿ. ಮತ್ತು ಹೆಚ್ಚಿನ ಮಾಹಿತಿಗೆ ಮತ್ತು ಹೆಚ್ಚಿನ ಚಿಕಿತ್ಸೆ ಏನಾದರೂ ಬೇಕಾದರೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ, ಇಲ್ಲಿ ನೀವು ಸಂಪರ್ಕಿಸಬಹುದು. ಮತ್ತು ಪ್ರತಿದಿನ ನಾವು ಕಣ್ಣಿನ ತೊಂದರೆ ಇರ್ತಕ್ಕಂಥವ್ರಿಗೆ, ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ ತೋಟದ ಗುಡ್ಡದ ಹಳ್ಳಿ ನಿಮಗೆಲ್ಲರಿಗೂ ಗೊತ್ತು, ತೋಟದ ಗುಡ್ಡದ ಹಳ್ಳಿನಲ್ಲಿ ನಾವು ಕಣ್ಣಿಗೆ ಪ್ರತಿ ದಿವಸ ಡ್ರಾಪ್ಸ್ ಹಾಕ್ತೀವಿ. ಆ ಸಮಸ್ಯೆ ಇರ್ತಕ್ಕಂಥವ್ರು ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ ಪ್ರತಿ ದಿವಸ ಇರುತ್ತೆ. ಭಾನುವಾರ ಬಂದು ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ಪ್ರತಿ ದಿವಸ ಇರುತ್ತೆ. ಮತ್ತು ನಮ್ಮ ಆಶ್ರಮದಲ್ಲಿ ಬೆಳಿಗ್ಗೆ ಒಂಬತ್ತುವರೆಯಿಂದ ಹಿಡಿದು ಆರು ಗಂಟೆವರೆಗೆ ಕಣ್ಣಿನ ಡ್ರಾಪ್ಸನ್ನು ಹಾಕ್ತೀವಿ. ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ಈ ಸಮಸ್ಯೆ ಅಂತ ಇರ್ತಕ್ಕಂಥವ್ರು ಈ ಒಂದು ಸದುಪಯೋಗವನ್ನು ಪಡ್ಕೋಬೇಕು ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತೀನಿ, ಮನವಿ ಮಾಡ್ಕೊಳ್ತೀನಿ. ಇನ್ನು ಮುಂದೆ ಇನ್ನೂ ಉತ್ತಮವಾದ ಮನೆ ಮದ್ದುಗಳನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ. ನಮಸ್ಕಾರ ವೀಕ್ಷಕರೇ.